Hello friends, welcome back to my channel. Friends, last ವೀಡಿಯೋನಲ್ಲಿ ಹೇಳಿದ್ನಲ್ಲ ತುಮಕೂರಿಗೆ ಬಂದಿದ್ದೆ ಅಂತ ಅಂದ್ಬಿಟ್ಟು, ಅದಾದ ನೆಕ್ಸ್ಟ್ ಡೇಗೆ ನಾವು ಈವ್ನಿಂಗ್ ಹೊರಗಡೆ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಸೋಮೇಶ್ವರಕ್ಕೆ ಹೋಗಿದ್ವಿ. ಅಲ್ಲಿ ಗೋಬಿ, ಪಾನಿಪುರಿ ಮತ್ತು ತುಂಬಾ ವರ್ಷ ಆಗಿತ್ತು ಜೋಳ ತಿಂದು ಮಾತ್ರ. ಇವರಂತೂ ನನ್ನ ಚೈಲ್ಡ್ಹುಡ್ ಡೇಸಿಂದನೂ ಇದ್ದಾರೆ ಈ ಅಂಕಲ್ ಅಂತೂ. ನಾವು ಸ್ಕೂಲ್ ಟೈಮಲ್ಲಿ ನಮ್ಮ ಮನೆ ಹತ್ರ, ಸ್ಕೂಲ್ ಹತ್ರ ಎಲ್ಲ ಬರ್ತಾಯಿದ್ರು ಇವರಂತೂ. ಇವರೇ ಇವಾಗ್ಲೂ ಅಲ್ಲೇ ಇದ್ದರು. ಸೊ ಹಾಗಾಗಿ ಒಂದು ಎಳೆ ಜೋಳ ಮೂರು ತೊಗೊಂಡು ಪಾರ್ಸಲ್ ತೊಗೊಂಡು ಬಂದ್ವಿ. ಸಕ್ಕತ್ತಾಗಿತ್ತು ಜೋಳ ಮಾತ್ರ, ತುಂಬ ವರ್ಷ ಆಗಿತ್ತು ಮಾತ್ರ ತಿಂದು. ಅದಾದಮೇಲೆ ನೆಕ್ಸ್ಟ್ ಡೇ ಮೆಟ್ರೋಗೆ ಹೋಗೋಣ ಅಂತ ಹೊರಟ್ವಿ. ಬೆಂಗಳೂರು ಅಲ್ಲಿ ಇದ್ಬಿಟ್ಟು ತುಮಕೂರಿಗೆ ಬಂದು ತುಂಬ ವರ್ಷ ಆಗಿತ್ತಲ್ಲ, ಅಪರೂಪಕ್ಕೆ ಬರ್ತೀನಲ್ಲ, ಎಲ್ಲ ಎಷ್ಟು ಚೇಂಜ್ ಆಗಿದೆ ಅನಿಸ್ತಾ ಇರುತ್ತೆ. ಬೆಂಗಳೂರಿಗಿನ್ನ ತುಮಕೂರು, ಓ ಎಲ್ಲ ಬ್ಯಾಂಗ್ಳೂರ್ ಥರನೇ ಎಲ್ಲ ಆಗ್ತಾಯಿದೆ ಸ್ಮಾರ್ಟ್ ಸಿಟಿ ಆದಮೇಲೆ ಅಂತ ಅನ್ನಿಸ್ತಾ ಇದೆ. ಸೊ ಮೆಟ್ರೋಗೆ ಹೋಗಿದ್ವಿ. ಅಲ್ಲಿ ಬೆಂಗಳೂರಷ್ಟು ಮೆಟ್ರೋ ಅಲ್ಲಿ ಅಷ್ಟು ಸಾಮಾನುಗಳೆಲ್ಲ ಸಿಗೋದಿಲ್ಲ, ಓಕೆ ಓಕೆ ಐಟಮ್ಸು. ಅದಾದಮೇಲೆ ಅಲ್ಲೆಲ್ಲ ವೀಡಿಯೋಸ್ ಏನೋ ಶೂಟ್ ಮಾಡೋಕ್ಕೆಲ್ಲ ಬಿಡಲಿಲ್ಲ, ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಮತ್ತೆ ಎಲ್ಲ ಇನ್ನೇನು ವೀಡಿಯೋ ಇನ್ನೇನು ಬೇಡ ಅಂತ ಅಂದ್ರಲ್ಲ, ಆ ಕಡಲೆ ಬೀಜ ಎಣ್ಣೆ ಒಡ್ಸ್ಕೊಂಡು ಬರೋದಕ್ಕೆ ಬೇಕಾಗಿತ್ತು. ಗಾಣದಲ್ಲಿ ಇವಾಗೆಲ್ಲ ಮಾಡ್ತಾರಲ್ಲ, ಒರ್ಜಿನಲ್ ಎಣ್ಣೆ ಎಲ್ಲೂ ಸಿಗಲ್ಲ, ನಾವು ಪ್ಯಾಕೆಟ್ ಎಣ್ಣೆ ಎಲ್ಲ ಕಲಬೆರಕೆ ಹಾಗೆ ಹೀಗೆ ಅಂತ ಅಂತಿರ್ತಾರೆ. ಸೊ ಒರ್ಜಿನಲ್ ಎಣ್ಣೆ ನಾವೇ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಕಡಲೆ ಬೀಜ ಎಲ್ಲ ನಾವು ತೊಗೊಂಡು ಬಂದ್ವಿ. ತುಂಬಾ ಬೆಳೆದಿದೆ ತುಮಕೂರು ಮಾತ್ರ, ಎಷ್ಟೊಂದು ಅಂಗಡಿಗಳಾಗಿದೆ ಈಗಂತೂ. ಮನೆಗೆ ಬಂದಮೇಲೆ ನನ್ನ ಮಗ ಅವಳು ಚಿಕ್ಕಿಗೆ ಎಲ್ಲ ಕಾಟ ಕೊಟ್ಬಿಟ್ಟು ಇವಾಗ ಕಿಟಕಿ ಹತ್ರ ಆಟ ಆಡ್ತಿದ್ದ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತ ಹೇಳ್ಬೋದು. ನಾನು ವಾಕ್ ಮಾಡ್ತಿದ್ದೆ ಇಲ್ಲಿ ನಮ್ಮ ಮನೆ ಮೇಲ್ಗಡೆ ಟೆರೆಸ್ ಮೇಲೆ ವಾಕ್ ಮಾಡೋದು ನಂಗೆ ತುಂಬಾ ಇಷ್ಟ. ಅಲ್ಲಂತೂ ಬ್ಯಾಂಗ್ಳೂರಲ್ಲಿ ಮಾಡೋಕ್ಕಾಗಲ್ಲ, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಮನೆಗೆ ಬಂದಮೇಲೆ ನನ್ನ ಮಗ ಅಳ್ತಾ ಇದ್ದ, ಆ್ಯಂಗ್ರಿ ಬರ್ಡ್ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ರೀಲ್ ಮಾಡಿದ್ದೆ, ಅದನ್ನು ನೋಡಿ ಚೆನ್ನಾಗಿತ್ತು. ಹಾಗೆ ಅಮ್ಮ ತಿಂಡಿ ಮಾಡಿದರು, ಇಡ್ಲಿ ಮಾಡಿದರು. ಅದನ್ನು ರವೆ ಇಡ್ಲಿ ಮನೇಲೇ ಹೋಮ್ ಮೇಡ್ ಇಡ್ಲಿ ಪೌಡರ್ ಥರ ಮಾಡ್ಬೋದಲ್ಲ ರವೆ ಇಡ್ಲಿ, ಆ ಥರ ಮಾಡಿದರು. ಮತ್ತು ಅದಕ್ಕೆ ಕಡಲೆಕಾಯಿ ಚಟ್ನಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಇವತ್ತು ಸ್ವಲ್ಪ ಮೋಡ ಎಲ್ಲ ಇತ್ತು, ಸೊ ಅದಕ್ಕೆ ಬಿಸಿಲೆಲ್ಲ ಜಾಸ್ತಿ ಇಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಬರುತ್ತೆ. ಎಲ್ಲರ ಮನೇಲೂ ಡೈನಿಂಗ್ ಟೇಬಲ್ ಹೇಗೆ ಯೂಸ್ ಆಗುತ್ತೋ ಗೊತ್ತಿಲ್ಲ, ನಮ್ಮ ಮನೇಲಂತೂ ಡೈನಿಂಗ್ ಟೇಬಲ್ ಅಂತ ಅಂದರೆ ಎಲ್ಲ ಸಾಮಾನು ತುಂಬಿಡೋ ಅಂಥ ಜಾಗ ಆಗಿಬಿಟ್ಟಿದೆ. ಡೈನಿಂಗ್ ಟೇಬಲಲ್ಲಿ ಯಾರೂ ಕೂತ್ಕೊಂಡು ಊಟ ಮಾಡಲ್ಲ, ಹಂಗಾಗಿದೆ ಈಗ. ನಮ್ಮ ಮನೆ ಪಕ್ಕನೇ ಪಕ್ಕದ ಮನೆಯವರು ಒಂದು ಸಣ್ಣ ತೋಟ, ಹೂವದ್ದು ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ, ತೆಂಗಿನ ಮರ, ಸೀಬೆ ಮರ ಎಲ್ಲ ಇದೆ, ತುಂಬಾ ಚೆನ್ನಾಗಿತ್ತು. ನಾನು ಇವಾಗ ತಿಂಡಿ ತಿಂದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಬೇಕು, ಅದಾದಮೇಲೆ ಪಾಪುನ ನೋಡ್ಕೊಳ್ಳೋದು, ಹಾಗೆ ಬೇರೆ ಕೆಲಸ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ರವೆ ಇಡ್ಲಿ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ, ಕಡಲೆಕಾಯಿ ಚಟ್ನಿ ಕಾಂಬಿನೇಷನ್. ಸೊ ಫ್ರೆಂಡ್ಸ್, ಇದಾಗಿತ್ತು ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗೆ ಟಿವಿ ನೋಡಿಕೊಂಡು ತಿಂಡಿ ತಿಂತಾ ಇದ್ದೆ. ದೇವಿ ಮಹಾತ್ಮೆ ಅಂತ ಬರ್ತಾ ಇದೆಯಲ್ಲ ಈಗ ಹೊಸ ಧಾರಾವಾಹಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. See you on next vlog. Thanks for watching. Please subscribe my channel, like ಮಾಡಿ, ಕಮೆಂಟ್ ಮಾಡಿ.